ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿ ವಾರ್ಡ್ ಹಾಗೂ ನಗ ನಗರ ಪ್ರಮುಖ ಬೀದಿಗಳಲ್ಲಿ ಬೀದಿ ನಾಯಿ ಹಾಗೂ ಬಿಡದಿ ದನಗಳ ಹಾವಳಿ ಹೆಚ್ಚಾಗಿದ್ದು, ಈ ಸಮಸ್ಯೆಯನ್ನು ಬಗೆಹರಿಸಲು ನಗರ ಸಭೆ ಪೌರಾಯುಕ್ತ ಮತ್ತು ನಗರಸಭೆ ಅಧ್ಯಕ್ಷರಿಗೆ ಕವಿತಾ ಮಾರುತಿ ಬೇಡರ್ ರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದವರು, ಇಪ್ಪತ್ತು ಲಕ್ಷ ಟೆಂಡರ್ ಅನ್ನು ಈಗಾಗಲೇ ನಾವು ಕರೆದಿದ್ದೇವೆ, ಅದನ್ನು ಯಾರು ಮುಂದೆ ಬಂದು ಸ್ವೀಕರಿಸಿಲ್ಲ, ಮತ್ತೆ ಮರು ಟೆಂಡರ್ ಮಾಡಿ ತಕ್ಷಣವೇ ಇದರ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷ ಅಮಾನುಲ್ಲಾ ಕೆ ಮಾತನಾಡಿ, ಹರಿಹರ ಪ್ರಮುಖ ಬೀದಿಗಳಲ್ಲಿ ಬೀದಿ ನಾಯಿ ಹಾಗೂ ಬಿಡದಿ ದನಗಳ ಹಾವಳಿ ಹೆಚ್ಚಾಗಿದ್ದು, ಸಮಸ್ಯೆಯನ್ನು ಬಗೆಹರಿಸಿಕೊಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಎಚ್ಚರಿಸಿದರು. ಮಹಿಳಾ ಅಧ್ಯಕ್ಷರು ಮಾತನಾಡಿ, ಪುಷ್ಪಾ ರಮೇಶ್ ಹಾಗೂ ನಗರದಲ್ಲಿ ಈ ರೀತಿ ನಾಯಿಗಳು ಹೆಚ್ಚಾಗಿದ್ದು ತುಂಬಾ ವಿಪರ್ಯಾಸ. ಈ ರೀತಿ ಆದರೆ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಗೆ ರಸ್ತೆಯಲ್ಲಿ ನಡೆದಾಡುವುದು ತುಂಬಾ ಕಷ್ಟವಾಗುತ್ತದೆ ಎಂದು ಹೇಳಿದರು. ರಾಜೇಶ್ ಹೆಚ್ ಅಧ್ಯಕ್ಷರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಇದನ್ನು ಬಗೆಹರಿಸದಿದ್ದರೆ ನಗರಸಭೆಗೆ ಬೀಗವನ್ನು ಹಾಕುತ್ತೇವೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಇಮ್ತಿಯಾಜ್ ಜಲಾಲ್, ಪ್ರಧಾನ ಕಾರ್ಯದರ್ಶಿ ರವಿ ಬಳ್ಳಾರಿ, ಉಪಾಧ್ಯಕ್ಷರ ಶಶಿನಾಯಕ್, ನಗರ ಘಟಕದ ಅಧ್ಯಕ್ಷರು ರಾಜು ಚೌಕಿಮಠ್, ಸಹ ಕಾರ್ಯದರ್ಶಿಗಳಾದ ಮನ್ಸೂರ್ ಅಲಿ, ವ್ಯಾಪಾರಿ ಸಂಘದ ಅಧ್ಯಕ್ಷರು ಸದಸ್ಯರಾದ ದುರ್ಗೇಶ್, ನವೀನ್ ಕೆ ಮತ್ತು ಅನೇಕರು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
T A ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ನಾವು ನಗರಸಭೆಗೆ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇದರ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಹರಿಹರ ಹರಿಹರ ಕ್ಷೇತ್ರ ನಮ್ದು ಪುಣ್ಯ ಕ್ಷೇತ್ರ, ಹರಿಹರೇಶ್ವರ ನೆಲೆಸುವಂತ ಕ್ಷೇತ್ರ. ಈ ಕ್ಷೇತ್ರವನ್ನು ಇವತ್ತು ಬಹಳ ಗಲೀಜಾಗಿದೆ. ಇವತ್ತು ಹರಿಹರದ ನಾವು ಹೇಳೋದು ನಮ್ಗೆ ನಾಚಿಕೆ ಆಗುತ್ತೆ. ಈ ಪಕ್ಕದಲ್ಲಿ ಒಂದು ದಾವಣಗೆರೆ ಇವತ್ತು ಬಹಳ ಸ್ವಚ್ಛತೆ ಇದೆ. ಇದೇ ಪಕ್ಕದ ಹಳೆ ಪಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ನಾಳೆ ಸ್ವಚ್ಛತೆ ಇದೆ. ಹರಿಹರ ನಾವು ಹುಟ್ಟಾಗಿ ನೋಡ್ತಾ ಇದೀವಿ, ಸ್ವಚ್ಛತೆ ಇಲ್ಲ. ಇವತ್ತು ನಾವು ನಗರಸಭೆಗೆ ಟಿ ಎ ನಾರಾಯಣಗೌಡರ ವತಿಯಿಂದ ಇವತ್ತು ಏನಪ್ಪಾ, ಇವತ್ತು ಬೀದಿ ನಾಯಿಗಳು, ಬಿಡಾಡಿ ದನಗಳು, ಬೆಕ್ಕ ದನಗಳು ಇವತ್ತು ರಸ್ತೆಯಲ್ಲಿ ಹೊಲದಲ್ಲಿ ಮಕ್ಕಂಡಿದ್ದು ಮಲ್ಗುವಂತ ರೀತಿಯಲ್ಲಿ ಮಕ್ಕಂಡಿದ್ದಾರೆ. ಯಾರು ಅವರು, ಯಾವ ಮಾಲೀಕರು ಯಾರು, ಅವ್ರು ಯಾರು ತಗೊಂಡೋಗ್ತಾರೆ, ಯಾರು ಗೊತ್ತಾಗ್ತಾ ಇಲ್ಲ. ರಸ್ತೆಯಲ್ಲಿ ಅಡ್ಡ ಬರ್ತಾ ಇರ್ತಾರೆ, ಗಾಡಿ ಅಡ್ಡ ಹೋಗ್ತಾ ಇರ್ತವೆ. ಇಲ್ಲಿ ಟ್ರಾಫಿಕ್ ಸರಿ ಇಲ್ಲ, ಇಲ್ಲಿ ಇಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲ, ಇಲ್ಲಿ ಸರ್ಕಲ್ ಅಲ್ಲಿ ಪೊಲೀಸರು ಪಾಪ ಎಷ್ಟಂತ ಮಾಡ್ಬೇಕು ಅವರು. ರಸ್ತೆ ನೋಡಿದ್ರೆ ಸಣ್ಣದಿದೆ, ಮೊದಲೇ ನೋಡಿದ್ರೆ ರಸ್ತೆ ಸರಿ ಕಾಮಗಾರಿ ಸರಿ ಇಲ್ಲ, ಇಲ್ಲಿ ಎಲ್ಲ ಗುಂಡಿ ಪ್ರದೇಶ ಆಗಿದೆ. ಇಲ್ಲಿ ರಸ್ತೆ ನೋಡಿ ಹೆಂಗಿದೆ ಅದು.
ಒಂದು ಕುಡ್ರು ಕುಡ್ರು ಹೋಗ್ತಾರೆ ಆ ರೀತಿ ಹೋಗ್ಬೇಕು. ಗಾಡಿ ಹೊಡ್ಕೊಂಡು ಹೋದ್ರೆ ಬ್ರೇಕ್ ಹಿಡ್ಕಂತ ಹಿಡ್ಕಂತ ಹೋಗ್ಬೇಕು ಮನೆ ಹೋಗೋ ಮಟನು. ನಗರಸಭೆ ಕೆಲಸ ಆಗ್ತಾ ಇಲ್ಲ, ಸದಸ್ಯರು ಕೆಲಸ ಮಾಡ್ತಾ ಇಲ್ಲ ಇಲ್ಲ ಇಲ್ಲಿ ಮತ್ತು ಪೌರಾಯುಕ್ತರು ಕೆಲಸ ಇಲ್ಲ. ಇಲ್ಲಿ ಇಲ್ಲಿ ಬಂದ್ರೆ ಇಲ್ಲಿ ಯಾವ್ದೋ ಒಂದು ಆ ಖಾತೆ ಲೈನ್ ನಿಂತ್ಕೋಬೇಕು, ಇಲ್ಲಿ ಕೆಲಸ ಆಗ್ತಾ ಇಲ್ಲ. ಹರಿಯಾಣದಲ್ಲಿ ಈ ರೀತಿ ಕೆಲಸ ಆಗ್ತಾ ಇದಾವೆ. ಆದ ಕಾರಣ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದ್ರೂ ಇವು ಬೀದಿ ನಾಯಿಗಳು, ಬಿಡಾಡಿ ದನಗಳು ಇವ್ರು ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಬೀಗ ನಗರಸಭೆಗೆ ಬೀಗ ಹಾಕುವಂತ ಕೆಲಸ ಮಾಡುತ್ತೇವೆ, ಉಗ್ರ ಹೋರಾಟ ಮಾಡುತ್ತೇವೆ ಅಂತ ಹೇಳಿ ತಮ್ಮ ಪತ್ರಕರ್ತ ಮಿತ್ರಗಳಲ್ಲಿ ಹೇಳಿಕೊಳ್ತೇನೆ. ನಮಸ್ಕಾರಗಳು.
ನೀವೇನು ರೋಡ್ ಹೇಳಿದ್ರಲ್ಲ ಪ್ಯಾಚ್ ವರ್ಕ್, ಅದು ಈಗ ಇನ್ನೊಂದ್ ಸ್ವಲ್ಪ ದಿನಗಳಲ್ಲಿ ಕಂಟಿನ್ಯೂ ಟೂ ತ್ರೀ ಡೇಸ್ ಅಲ್ಲಿ ಕಂಟಿನ್ಯೂ ಮಾಡ್ತಾ ಇದೀವಿ ನಾವು.
ಎರಡು ಮೂರು ಸಲ ಅದು ಓಪನ್ ಆಗಿದೆ, ಓಪನ್ ಆಗಿದೆ. ಆ ಕಡೆಯಿಂದ ಒಂದು
ಅದು ಓಕೆ ಮೇಡಮ್, ಅದು ಅದು ಓಕೆ ಸರ್, ಆಯ್ತು. ಇದು ಬಿಡಾಡಿ ಮತ್ತೆ ನಾಯಿಗಳ ಅದ್ರ ಬಗ್ಗೆ ಅದು ಯಾಕೆ ನಿಮಗೆ ಇದು ಮಾಡ್ತಾರೆ
ಈಗ ರೀಟ್
ಆದಷ್ಟು ಬೇಗ
ಮಾಡಿ ಮೇಡಮ್. ಯಾಕಂದ್ರೆ ಇವತ್ತು ಪ್ರತಿಯೊಬ್ಬ ಮಕ್ಕಳು ನಮ್ಮ ಮಕ್ಳಿದ್ದಂಗೆ. ಇವತ್ತು ಏನಾರ ಅವ್ರಿಗೆ ಏನೋ ರೋಗ ಬಂದ್ ಏನಾರ ಆಸ್ಪತ್ರೆ ಮಲ್ಕೊಂಡ್ರೆ ಆಮೇಲೆ ಲಾಸ್ಟಿಗೆ ನಗರಸಭೆಯಲ್ಲಿ ಯಾರ ಅಧಿಕಾರಿಗಳು ಬರಲ್ಲ, ನಾವು ಹೋಗಿ ಅಂತ ನಿಮ್ಗೆ ಯಾಕಂದ್ರೆ ಅನುಭವ ಅಂತಾರೆ ಅವರೇ. ಹಾಗಾಗಿ ದಯಮಾಡಿ ಆದಷ್ಟು ಬೇಗ ಕ್ರಮ ತಗೊಳ್ಳಿ. ನೋಟಿಸ್ ಕಳ್ಸ.
ತಡ್ರ ತಡ್ರ ಏ ತಡ್ರ ತಡ್ರಿ ಕೊಡ್ತೀವಿ.
ಬೇರೆ ಬೇರೆ ಸ್ಕೀಮ್ಸ್ ಅಲ್ಲೆಲ್ಲ ಕೆಲಸ ಸ್ಟಾರ್ಟ್ ಆಗ್ತಾ ಇದೆ, ಇನ್ ಪ್ರೋಗ್ರೆಸ್ ಇದೆ ಆಲ್ರೆಡಿ. ನಾಲ್ಕು ಕೋಟಿ ಟೆಂಡರ್ ಓಪನ್ ಆಗಿದೆ.
ಏನ್ ಒಟ್ಟು ಯಾವ ಮಾತಾಡಿದ್ರಂದ್ರೆ
ಒಂದು ವಾರದಲ್ಲಿ ಎಲ್ಲ ಕ್ಲಿಯರ್ ಆಗಿದೆ. ನಾಲ್ಕು ಕೋಟಿ ಕೆಲಸಗಳು ಮೇನ್ ಮೇನ್.
ಖುಷಿ ವಿಚಾರ ಬಂದ ತಕ್ಷಣ ಬೇರೆ ಬೇರೆ ಬೀದಿ ಕಾರ್ಯಗಳನ್ನ ನೀವು ಕಾರ್ಯಗಳು ತಗೊಂಡ್ ಮಾಡ್ತಾ ಇದ್ರ, ನಾವು ಕಣ್ಣಾರೆ ಕಂಡಿದ್ದೀವಿ, ಖುಷಿ ವಿಚಾರ ಸರ್. ಹಾಗೆ ಈಗ ಇವತ್ತು ನಾವು ಮನವಿ ಕೊಡ್ತಿರೋಂತ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಬಿಡದಿ ನಾಯಿಗಳು, ನಾಯಿಗಳು, ದನಗಳು ಮತ್ತೆ ನಾಯಿಗಳು ಸಮಸ್ಯೆ ಸಮಸ್ಯೆ ಹೆಚ್ಚಾಗಿದೆ. ಅದ್ರ ಬಗ್ಗೆ ಆದಷ್ಟು ಬೇಗ ಯಾಕಂದ್ರೆ ನೀವು ಬಗೆಹರಿಸ್ಕೊಡ್ರಿ. ಅದ್ರ ಇನ್ನೊಂದು ಮೇಡಮ್, ಯಾರು ಬಿಡಾಡಿ ದನಗಳು ಹೆಚ್ಚಿಗೆ ಅವರ ಮಾಲೀಕರಿದ್ರೆ ಅವರಿಗೆ ನೋಟಿಸ್ ಕೊಡುವಂತ ವ್ಯವಸ್ಥೆ ನೀವು ಮಾಡಿ. ಆದಷ್ಟು ನೋಟಿಸ್ ಕೊಡಿ, ಅವ್ರಿಗೆ ಹೊರಗಡೆ ಬಿಡದೇ ರೀತಿಯಲ್ಲಿ ನೋಡ್ಕೊಳ್ತೀನಿ. ಒಂದ್ ವೇಳೆ ಹೊರಗಡೆ ಬಿಡ್ತಾರಂದ್ರೆ ಅದಕ್ಕಾದಂತ ನಮ್ದಾದ್ರು ಆಕ್ಷೇಪಗಳು ನಿಮಗೆ ಗೊತ್ತಿದೆ. ಆಕ್ಷೇಪ ಅದಕ್ಕಂತ ನೀವು ಬಿಡಾಡಿ ದನಕ್ಕೆ ಸೇರಿ ನಮ್ಮ ಕಂದಾಯ ಕಟ್ಟುವಂತ ಅಮೌಂಟಿನಲ್ಲೇ ನೀವು ಚೆಸ್ ಅಮೌಂಟ್ ಬಿಟ್ಟಿರ್ತೀರ. ಅದಕ್ಕೆ ಶೇಖರಣೆ ಇದಕ್ಕೆ ಅವ್ರಿಗೆ ನೋಡ್ಕೊಳಕ್ ಅಂತ ಹೇಳಿ ಇದೇ ಮಾಡಿ ಅದಕ್ಕೆ ಎಲ್ ಮಾಡಿ ಅದೇನೋ ಎಲ್ಲ ಮಾಡ್ಬೇಕಂತ ಮಾಡ್ತೀರ ವ್ಯವಸ್ಥೆ. ಆ ನಾಯಿಗೆ ಏನ್ ಮಾಡ್ಬೇಕು ಪರ್ಯಾಯವಾಗಿ ಅದಕ್ಕೊಂದ್ ವ್ಯವಸ್ಥೆ ಮಾಡ್ಕೊಡಿ. ಅದು ಯಾಕಂದ್ರೆ ಇವತ್ತೇನಾದ್ರು ಕಚ್ಚಿ ಸತ್ತೋಗ್ಬಿಟ್ಟ ಅಂತಂದ್ರೆ ಮತ್ತೆ ಜೀವ ಬದಕ್ ಬರಲ್ಲ ಏನ್ರಿ ಮೇಡಮ್. ಹಾಗಾಗಿ ದಯಮಾಡಿ ಅದ್ರ ಬಗ್ಗೆ ಸ್ವಲ್ಪ ಆದಷ್ಟು ಗಮನಕ್ಕೆ ತಗೊಂಡು ಬಗೆಹರಿಸ್ಕೊಡುವಂತ ವ್ಯವಸ್ಥೆ ತಾವು ಮಾಡ್ಬೇಕಂತೇಳಿ ನಾವು ಮನವಿ ಮಾಡ್ಕೊಂತೀವಿ ಮೇಡಮ್.
ಆ, ನಗರ ಘಟಕದ ಅಧ್ಯಕ್ಷ.
ಹಾ.
ಮತ್ತೆ ಈ ಬಿಡಾಡಿ ದನಗಳ ಬಗ್ಗೆ ಮತ್ತೆ ಬೀದಿ ನಾಯಿಗಳ ಬಗ್ಗೆ ಇವತ್ತು ಆ, ನಗರಸಭೆಗೆ ಮನವಿಯನ್ನ ಕೊಡ್ತಾ ಇದ್ದಾರೆ.
ಆಗ್ತಿರೋದ್ರಿಂದ ನಾವು ಟೆಂಡರ್ ಅನ್ನ ಕರೆದಿದ್ವಿ, ಟೆಂಡರ್ ಕರೆದಿದ್ವಿ, ಯಾರು ಕೂಡ ರೆಸ್ಪಾನ್ಸ್ ಮಾಡಿಲ್ಲ.
ಇದು
ತಕ್ಷಣನೇ ಯಾರು ಪಾರ್ಟಿಸಿಪೇಟ್ ಮಾಡಿಲ್ಲ, ಪಾರ್ಟ್ ಮಾಡಿಲ್ಲ. ಆ ನಂತರ ಮತ್ತೆ ರೀ ಟೆಂಡರ್ ಅನ್ನ ಕರೆಯಲಾಗಿದೆ. ಆದಷ್ಟು ಬೇಗ ನಾಯಿಗಳನ್ನ ನಾವು ಇಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಮೇಡಮ್, ರೀಟೆಂಡರ್ ಅದೇ ಅಮೌಂಟಿಗೆ ಕರೆದಿರಾ ಮತ್ತೆ ನಾವು ಮತ್ತೆ ಜಾಸ್ತಿ ಮಾಡ್ಯಾರ?
ಅಮೌಂಟಿಗೆ ಕರೀತಾ ಇದ್ದೀವಿ.
ಕಾಲ್ ಟು ಫಸ್ಟ್ ಕಾಲಲ್ಲಿ ಯಾರು ಹಾಕಿಲ್ಲ. ಸೆಕೆಂಡ್ ಕಾಲ್ ನಾಳೆ ನಾಳೆ ಸೇನಾ.
ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ತುಂಬಾ ನಾಯಿಗಳಿದಾವೆ ಅಂತಂದ್ರೆ, ಮೊನ್ನೆ ಬೆಳಗ್ಗೆ ನಾವು ಹೋಗ್ಬೇಕಾದ್ರೆ ಎಷ್ಟು ಜನಕ್ಕೆ ಇದು ಮಾಡ್ಯಾರ ಗೊತ್ತಾ?
ಅವರು ಅದಕ್ಕೆ
ಈ ದಿನ ನಾವು ಕರ್ನಾಟಕ ರಕ್ಷಣಾ ವೇದಿಕೆ T A ನಾರಾಯಣಗೌಡರ ನೇತೃತ್ವದಿಂದ ಪ್ರತಿಭಟನೆ ಒಂದು ಹಮ್ಮಿಕೊಂಡಿದ್ದೇವೆ. ಇದು ಅನೇಕ ಬೀದಿ ನಾಯಿಗಳು ಕಾಟ ಹೆಚ್ಚಾಗಿದೆ. ಅದಲ್ಲದೆ ಈ ನಮ್ಮ ದನಗಳಂತೂ ಬಹಳ ಸಿಗ್ನಲ್ ಅಲ್ಲಿ ಆ, ನಮ್ಮ ಗಾಂಧಿ ವೃತ್ತದಲ್ಲಿ ಆ, ಓಡಾಡುವಾಗ ಜನ ಪ್ರಾಣ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು ಅಂತ ಪರಿಸ್ಥಿತಿ ಬಂದಿದೆ. ಅದನ್ನ ಬಗೆಹರಿಸಲು ನಮ್ಮ ಪೌರಾಯುಕ್ತರು ನಗರಸಭೆಯಿಂದ ವಿಫಲರಾಗಿದ್ದಾರೆ. ಇದರಲ್ಲಿ ಇವರು ಅಧಿಕಾರಿಗಳ ಜೊತೆಗೆ ನಮ್ಮ ಶಾಸಕರು ಶಾಸಕರಂತೂ ಬೇರೆ ಹೊರಗಡೆ ನಮ್ಮ ಬ ದೊಡ್ಡ ಅಧಿಕಾರಿಗಳ ಬಗ್ಗೆನೇ ಮಾತಾಡ್ಕೊಂಡ್ ತಿರ್ಗಾಡ್ತಾರಂತೂ ನಮ್ಮ ಕ್ಷೇತ್ರದ ಬಗ್ಗೆ ಸ್ವಲ್ಪ ಗಮನ ಇಲ್ಲ. ದಯವಿಟ್ಟು ಅವ್ರಿಗೂ ನಾವು ಮನವಿ ಮಾಡ್ಕೊಂತ ಇದ್ದೇವೆ, ಅವ್ರ ಕೈಗೆ ಅವ್ರಿಗೆ ಬಿಟ್ಬಿಡಿ, ಅವ್ರ ಬೇರೆ ಅಧಿಕಾರಿಗಳ ಬಗ್ಗೆ ನೀವು ಆದಷ್ಟು ಬೇಗ ನಮ್ಮ ಹರಿಹರ ಸಮಸ್ಯೆಗಳು ಏನಿದಾವು ಅದನ್ನು ಬಗೆಹರಿಸುವ ಪ್ರಯತ್ನ ಪಡಿ ಅಂತ ಹೇಳಿ ನಾವು ಅವ್ರ ಹತ್ರ ಬೇಡ್ಕೊಂತಾ ಇದ್ದೇವೆ. ನಮಸ್ಕಾರಗಳು.
ರಕ್ಷಣಾ ವೇದಿಕೆ ತಾಲೂಕು. ಬೀಡಾಡಿ ದನಗಳು, ನಾಯಿಗಳು ತುಂಬಾ ಆಗಿದಾವೆ. ಹರಿಹರ ತುಂಬಾನೇ ಇದಾವೆ. ಅಲ್ಲಿ ಏರಿಯಾ ಏರಿಯಾದಲ್ಲಿ ಎಲ್ಲಾದ್ರೂ ಇದಾವೆ. ಈಗ ಸುಮಾರು ಒಂದು ಎರಡರಿಂದ ಮೂರ್ ಸಲ ಆಯ್ತು ನಾವು ಮನವಿ ಕೊಡಕತ್ತು. ನಗರಸಭೆಯವರು ಯಾವುದೇ ಕಾರಣಕ್ಕೂ ಯಾವ ತರಕ್ಕೂ ಕ್ರಮ ಕೈಗೊಂಡಿಲ್ಲ. ಈ ಸರಿ ಇವರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು
ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾಗಿದ್ದೀನಿ. ಸರ್ ಹೇಳ್ದಂಗೆ ಮನವಿ ಕೊಟ್ಟಿರೋ ಪ್ರಕಾರ ಅಂತಂದ್ರೆ ನಾಯಿಗಳು ತುಂಬಾನೇ ಇದಾವೆ. ಎಲ್ಲೇ ಆದ್ರೂ ಅಷ್ಟೇ ನಾಯಿಗಳು ತುಂಬಾನೇ ಇದಾವೆ, ದನಗಳು ಕೂಡ ಹಾವಳಿ ತುಂಬಾನೇ ಇದೆ. ಏನಪ್ಪಾ ಅಂತಂದ್ರೆ ಸ್ಕೂಲ್ ಹೋಗೋ ಮಕ್ಕಳಿಂದ ಹಿಡಿದು ಆಮೇಲೆ ಡ್ಯೂಟಿ ಹೋಗ್ತಾ ಇರುವಂತಹ ಎಲ್ಲಾ ಆ, ಎಲ್ಲಾ ಎಲ್ಲಾ ಜನಗಳಿಗೂ ಕೂಡ ತುಂಬಾ ತೊಂದರೆ ಆಗ್ತಿದೆ. ದಯವಿಟ್ಟು ಇದ್ರ ಬಗ್ಗೆ ಮನವಿ ಕೊಟ್ಟಿದ್ರೆ ಬೇಗ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ.